ಚಿಂತಾಮಣಿ ತಾಲ್ಲೂಕಿನಿಂದ ರಾಜಭವನ ಚಲೋ ಪೊಲೀಸರು ಬಂಧಿಸಿ ನಂತರ ಬಿಡುಗಡೆ. ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ನ ಎಲ್ಲಾ ನಾಯಕರು ಪ್ರತಿಭಟನೆಗೆ ಇಳಿದಿದ್ದು ಇಂದು ಚಿಂತಾಮಣಿ ತಾಲೂಕಿನಿಂದ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ದಲಿತ, ಹಿಂದುಳಿದ, ಅದಿವಾಸಿ, ಅಲೆಮಾರಿ, ಅಲ್ಪಸಂಖ್ಯಾತ ಮತ್ತು ಜನಪರ ಸಂಘಟನೆಗಳು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಸಂವಿಧಾನ ಸಾಮಾಜಿಕ ನ್ಯಾಯ ಸಹಬಾಳ್ವೆ ಮತ್ತು ಸ್ವಾಭಿಮಾನದ ಸಂರಕ್ಷಣೆಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ-ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಇಂದು ಸ್ವತಂತ್ರ ಉದ್ಯಾನವನ ಫ್ರೀಡಂ ಪಾರ್ಕ್ ಗಾಂಧಿನಗರ ಬಳಿ ಚಿಂತಾಮಣಿ ತಾಲ್ಲೂಕಿನ ಎಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಭಾಗವಹಿಸಿ ರಾಜ್ಯಪಾಲರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಕ್ರೀಡಾಂ ಪಾರ್ಕ್ನ ಪೊಲೀಸರು ತಡೆದು ಅವರನ್ನು ಕೆಲಕಾಲ ಬಂಧಿಸಿ ನಂತರ ಬಿಡುಗಡೆ ಮಾಡಿದರು. ಈ ವೇಳೆ ಕೆಎಂಎಫ್ ಅಧ್ಯಕ್ಷರು ಹಾಗೂ ಶಾಸಕರಾದ ಭೀಮ ನಾಯಕ್ ಮತ್ತು ಚಿಂತಾಮಣಿ ತಾಲೂಕಿನ ಕಾಂಗ್ರೆಸ್ನ ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ, ಅಕ್ಮಲ್ ಖಾನ್, ಕಟ್ಟಾ ಸಮೀವುಲ್ಲಾ, ಕಡದಲಮರಿ ಬೈರೆಡ್ಡಿ, ರಾಜ್ಯ ಮಹಿಳಾ ಘಟಕದ ವಕ್ತಾರಿ ನಜ್ಮಾ ನಜೀರ್ ಸೇರಿದಂತೆ ಕಾಂಗ್ರೆಸ್ನ ಎಲ್ಲಾ ಮುಖಂಡರು ಕಾರ್ಯಕರ್ತರು ಭಾಗವಹಿಸಿದರು.
ಧಿಕ್ಕಾರ ಧಿಕ್ಕಾರ, ಬೇಕು ಬೇಕು, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಜೈ ಬೋಲೋ ಸಿದ್ದರಾಮಯ್ಯ ಕೆ. ನಾವೆಲ್ಲ ಯಾರ ಪರ? ನಾವೆಲ್ಲ ಯಾರ ಪರ? ನಾವೆಲ್ಲ ಯಾರ ಪರ? ಬೇಕೇ ಬೇಕು.
ಕೇಕ್ ತಿಲ್ಲಕ್ ಬಸ್ಸಿನ ಫ್ರೀ, ಹೋಗ್ಲಕ್ಕ ಬಸ್ ಫ್ರೀ ಕೊಟ್ಟವ್ರು ಯಾರಪ್ಪ? ಬಸ್ ಫ್ರೀ ಕೊಟ್ಟವ್ರು ಯಾರಪ್ಪ? ಸ್ವಾಮಿ ವಿವೇಕಾನಂದ ನುಡಿಯಲ್ಲಿ ನಡೆದಿರ್ತಕ್ಕಂಥ ನವತರುಣ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಕೊಟ್ಟವ್ರು ಯಾರಪ್ಪ? ತರುಣರ ಶಕ್ತಿ ಯಾರಪ್ಪ? ಈ ಥಾವರ್ಚಂದ್ ಗೆಹ್ಲೋಟ್ ವಿದ್ಯಾರ್ಥಿಗಳ ವಿರೋಧಿ, ವಿವೇಕಾನಂದರ ವಿರೋಧಿ, ವಿದ್ಯಾರ್ಥಿಗಳ ವಿರೋಧಿ ಥಾವರ್ಚಂದ್ ಗೆಹ್ಲೋಟ್ಗೆ ಹೇಳಿ ಧಿಕ್ಕಾರ. ಕೇಂದ್ರದ ಬಿಜೆಪಿ ಕೈಗೊಂಬೆಯಾಗಿರ್ತಕ್ಕಂಥ ಗವರ್ನರ್ಗೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳ ವಿರೋಧಿಯಾಗಿರ್ತಕ್ಕಂಥ ಗವರ್ನರ್ ಬಡವರ ಕಣ್ಮಣಿ ಸಿದ್ದರಾಮಯ್ಯರವರಿಗೆ ಯಾರ ಕೈದಾಗ ಶಕ್ತಿ ಅದ ಚಪ್ಪಾಳೆ ಹೊಡೆದು ಹೊಡೆ. ಬಡವರ ಬಂಧು ಯಾರಪ್ಪ? ಬಡವರ ಬಂಧು ಯಾರಪ್ಪ? ಯಾರಿಗೆ ಲಕ್ವಾಗ್ಯದ ಅವ್ರ ಕೈ ಎತ್ತಂದ ಹೊಡೆ. ಕರ್ನಾಟಕದ ಕಣ್ಮಣಿ ಸಿದ್ದರಾಮಯ್ಯರವರಿಗೆ ಎರಡು ಕೈ ಎತ್ತೊಡೆಯರಿ. ಕರ್ನಾಟಕದ ಕಣ್ಮಣಿ ಸಿದ್ದರಾಮಯ್ಯರವರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಬಿಜೆಪಿ ಕೈಗೊಂಬೆ ಆಗಿರುವ ರಾಜ್ಯಪಾಲನಿಗೆ, ಬಿಜೆಪಿ ಕೈಗೊಂಬೆ ಆಗಿರುವ ರಾಜ್ಯಪಾಲನಿಗೆ, ಬಿಜೆಪಿ ಏಜೆಂಟ್ ಆಗಿರುವ ರಾಜ್ಯಪಾಲನಿಗೆ, ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕುತ್ತಿರುವ ರಾಜ್ಯಪಾಲನಿಗೆ, ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕುತ್ತಿರುವ ರಾಜ್ಯಪಾಲನಿಗೆ, ರಾಜಭವನವನ್ನ ಬಿಜೆಪಿ ಕಚೇರಿಯನ್ನಾಗಿ ಮಾಡಿರುವ ರಾಜ್ಯಪಾಲನಿಗೆ ತೊಲಗಲೇ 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 ತೊಲಗಲೇ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಣ್ಣನಿಗೆ, ಬಡವರ ಬಂಧು ಸಿದ್ದರಾಮಣ್ಣನಿಗೆ, ಕರ್ನಾಟಕದ ಅನ್ನದಾತ ಸಿದ್ದರಾಮಣ್ಣನಿಗೆ, ವಿದ್ಯಾರ್ಥಿಗಳ ಆಶಾಕಿರಣ ಸಿದ್ದರಾಮಣ್ಣನಿಗೆ, ಹೆಣ್ಣು ಮಕ್ಕಳ ಆಶಾಕಿರಣ ಸಿದ್ದರಾಮಣ್ಣನಿಗೆ, ಎಲ್ಲರಿಗೂ ಹೊಟ್ಟೆ ತುಂಬ ಅನ್ನ ಕೊಟ್ಟ ಸಿದ್ದರಾಮಣ್ಣನಿಗೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ
ಬೇಕು. ಅಯ್ಯಯ್ಯೋ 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 ಸಂವಿಧಾನದ ಧಕ್ಕೆ ಹೊಡಿತಿರೋ ಜೆಡಿಎಸ್ ಅವರು ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, ಅನ್ಯಾಯ.
Go back, go back, go back, go back, go back, go back.
ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಸಂವಿಧಾನ ದ್ರೋಹಿ ರಾಜ್ಯಪಾಲರಿಗೆ.
ಮಾಡಿದಿರಲ್ವಾ?
ಬೇಕೇ ಬೇಕು.